ಪ್ರಥಮವಾಗಿ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಈ ಮೀಡಿಯಾ ಮಾಧ್ಯಮದವರಿಗೆ ಹಾಗೂ ಬಂದಂಥ ನಮ್ಮ ಹೃದಯ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಹಿರಿಯರಿಗೆ, ಶಾಸಕರಿಗೆ, ಆತ್ಮೀಯರಿಗೆ, ನಟನಟಿಯರಿಗೆ. ಏನು ಈ ಗಂಗೆ ಗೌರಿ ಚಿತ್ರ ಇದೆಯಲ್ಲ, ನಮ್ಮ ನಿರ್ಮಾಪಕರು ಹೇಳಿದರು, ಇವತ್ತಿನ ದಿವಸ ಪೌರಾಣಿಕ ಚಿತ್ರ ಮಾಡೋದು ತುಂಬ ಕಷ್ಟ ಇದೆ, ತುಂಬಾನೇ ಕಷ್ಟ ಇದೆ. ಮೊದಲನೇದಾಗಿ ಬಂಡವಾಳದ ಬಗ್ಗೆ ಎಲ್ಲರೂ ಯೋಚನೆ, ಬಡ್ಜೆಟ್. ಸಿನಿಮಾ ಅಂದ್ಕೊಳ್ಳೆ ಇದು ಎಸ್ಪೆಷಲಿ ಕಮರ್ಷಿಯಲ್ ಸಿನಿಮಾ ಒಂಥರ ಆಗ್ಬೋದು. ಈ ಪೌರಾಣಿಕ ಚಿತ್ರ ಅಂದಾಗ ಅದರದ್ದೇ ಆದ ವ್ಯವಸ್ಥೆ ಇರ್ತದೆ. ಕಾಸ್ಟ್ಯೂಮ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ಲೊಕೇಶನ್ಸ್ ಇರ್ಬೋದು, ಪ್ರತಿಯೊಂದೂ ಅದರದ್ದೇ ಆದ ಸಪ್ರೇಷನ್ ಇರ್ತದೆ. ನಾವು ನೋಡ್ಕೊಂಡು ನಾವು ಸಿನಿಮಾ ಮಾಡಬೇಕು. ಬಡ್ಜೆಟು ಅದೇ ಥರ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ನಮ್ಮ ನಿರ್ಮಾಪಕರಾದ ನಮ್ಮ ಗಣೇಶರಾವ್ ಕೇಸರ್ಕರ್, ಸಹ ನಿರ್ಮಾಪಕರಾದ ನಮ್ಮ ಸುಮಿತಾ ಮೇಡಮ್ ಅವರು, ಬಸವರಾಜ್ ದೇಸಾಯಿ ಅವರು, ಆಮೇಲೆ ರೂಪಾಲಿ ಅವರು, ಅವರು ಕೂಡ ಹೀರೋಯಿನ್ ಆಗಿದ್ದಾರೆ. ಇವರೆಲ್ಲ ಧೈರ್ಯ ಮಾಡಿ ಈ ಚಿತ್ರಕ್ಕೆ ಬಂಡವಾಳ ಹಾಕಿದ್ರು. ಮೊದಲೇ ನಮಸ್ಕಾರ ನಮ್ಮ ಗಣೇಶ್ ಹೇಳ್ಬೇಕು, ಫಸ್ಟ್ ಧೈರ್ಯ ಮಾಡಿದ್ದವರೇನೆ, ಒಂದು ಸಿನಿಮಾ ಮಾಡೋಣ ಸರ್ ಅಂತ. ಅದಕ್ಕೆ ಪ್ರೇರಣೆನೇ ನಾನು ಸಿದ್ದರಾಮೇಶ್ವರ ಪಿಕ್ಚರ್ ಮಾಡ್ತಾ ಇರ್ಬೇಕಾದ್ರೆ ಅದರಲ್ಲಿ ಶಿವನ ಪಾತ್ರ ನಾವು ಇವ್ರಿಗೆ ಹಾಕಿ ಇದು ಮಾಡಿದ್ವು. ತುಂಬ ಚೆನ್ನಾಗಿ ಸೂಟ್ ಆಯ್ತು ಅವ್ರಿಗೆ ಆ ಈಶ್ವರನ ಪಾತ್ರ. ಆ ಒಂದು ಪ್ರೇರಣೆನೇ ಈ ಏನು ಗಂಗೆ ಗೌರಿ ಸಿನಿಮಾ ಮಾಡಲಿಕ್ಕೆ ಸಾಧ್ಯ ಆಯಿತು. ತುಂಬ ಚೆನ್ನಾಗಿದೆ. ಯಾಕಂದರೆ ನಮ್ಮ ಕೂಸು ನಾವು ಹೊಗಳೋದು ಚೆನ್ನಾಗಿರಲ್ಲ. ಯಾಕಂದರೆ ನಮ್ಮ ಕೂಸು ನಾವು ಚೆನ್ನಾಗಿದ್ದೇ ಇರುತ್ತೆ. ನೀವುಗಳು ಆ ಕೂಸನ್ನ ಉಳಿಸಿ ಬೆಳೆಸಿ ಸಾಕಬೇಕು, ಸಲಹಬೇಕು. ನಾವು ಮಗು ನಿಮಗೆ ಮಡ್ಲಿ ಕೊಡ್ತೀವಿ, ಆ ಮಗುನ ಸಾಕ ಜವಾಬ್ದಾರಿ ನಿಮ್ಮದು. ನಾವು ಹೆತ್ತ ಮಕ್ಕಳು, ನಮ್ಮ ಮಗು ನಿಮ್ಮ ಕೈ ಕೊಟ್ಟಾಗ ನಾವು ಅದನ್ನು ಜೋಪಾನವಾಗಿ ಸಾಕಿ ಬೆಳೆಸ್ತೀರ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ಇವತ್ತು ಪ್ರಥಮವಾಗಿ ಒಬ್ಬ ನಿರ್ದೇಶಕ ಸಿನಿಮಾ ನೋಡ್ಬೋದು, ಆದರೆ ನೀವು ಅದಕ್ಕಿಂತ ಮುಂಚೆ ನೀವು ಸಿನಿಮಾ ನೋಡ್ತೀರಾ. ಒಬ್ಬ ಪ್ರೇಕ್ಷಕ ನೋಡೋಕೆ ಮುಂಚೆ ಸಿನಿಮಾ ನೀವುಗಳು ನೋಡ್ತೀರಿ. ನಿಮ್ಮ ಪ್ರಚಾರದಿಂದಲೇ ಇವತ್ತು ಸಿನಿಮಾ ನಡಿಬೇಕಾಗಿರೋ ಸಾಧ್ಯತೆ ಇದೆ. ಇವತ್ತು ಪ್ರಚಾರ ಇಲ್ಲ ಅಂದರೆ ಏನೂ ಸಾಧ್ಯ ಇಲ್ಲ. ಇವತ್ತು ಮೀಡಿಯಾ ತುಂಬ ಇಂಪ್ರೂವ್ ಆಗಿದೆ. ವೆಬ್ಸೈಟ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಪ್ರತಿಯೊಂದು ಇಂಪ್ರೂವ್ ಆಗಿರೋದ್ರಿಂದ, ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ನಿಮ್ಮ ಮೀಡಿಯಾದ ಸಹಕಾರ ತುಂಬ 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 ಅಗತ್ಯವಿದೆ. ಪ್ರತಿಯೊಬ್ಬರು ನಮ್ಮ ಈ ಸಿನಿಮಾಗೆ ಸಹಕಾರ ಕೊಡಬೇಕು. ಈಗ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇವತ್ತು ನಾವು ಯಾರು ಆರ್ಟಿಸ್ಟ್ಗಳನ್ನ ನಾವು ಮೇಲೆ ಕರೀತಾ ಇಲ್ಲ. ಯಾಕಂದ್ರೆ ಮತ್ತೆ ನಾವು ಮಾತಾಡ್ಕೊಂಡು ಒಬ್ರು ಕರೆದ್ರೆ ಒಬ್ರಿಗೆ ಬಹಳ ಬೇಜಾರಾಗುತ್ತೆ. ಈವನ್ ನಾನು ನಟಿಯರು ಕೂಡ ಬೇಡ ಅಂತ ಹೇಳಿದ್ದೆ ನಾನು. ಯಾಕಂದ್ರೆ ಮೊದಲು ಗೆಸ್ಟ್ಗಳು ಇಂಪಾರ್ಟೆಂಟು, ಆಮೇಲೆ ಒಬ್ಬೊಬ್ಬರನ್ನ ಕರೆದು ಒಬ್ಬೊಬ್ಬರು ಅವರೇ ಇಂಟ್ರೊಡ್ಯೂಸ್ ಆಗಲಿ ಅಂತ ನಾವು ಮಾತಾಡ್ಕೊಂಡು ಅದು ಜಾಗ ಇದ್ದದಕ್ಕೋಸ್ಕರ ನಮ್ಮ ಈ ಕೆಂಪೇಗೌಡರು ಏನೋ ಅವ್ರೇನು ಆಸೆ ಇರ್ಬೇಕು, ಏನೋ ನೋಡೋಕ್ಕಂತ ಆಸೆ ಇರಬೇಕು.
<laughs> ರಸಿಕರು. ಹಾಗಾಗಿ ಹೀರೋಯಿನ್ ಕರ್ಸಿ ಅಂತ ಹೇಳಿದ್ರು, ಹಾಗಾಗಿ ಕರ್ಸ್ಬೇಕಾಯ್ತು. ಬೇರೆ ನಮ್ಮ ಇನ್ನು ಸಾಕಷ್ಟು ಜನ ಕಲಾವಿದರು ಬಂದಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಕರಿತೀವಿ, ಪ್ರತಿಯೊಬ್ಬರು ನಿಮ್ಮದಿಂದ ಇಂಟ್ರೊಡಕ್ಷನ್ ಮಾಡಬೇಕಾಗುತ್ತೆ. ದಯವಿಟ್ಟು ಯಾರು ಬೇಜಾರಾಗಬೇಡಿ. ಯಾಕಂದ್ರೆ ನಾನು ಕೂಡ ಸೀಟ್ ಕೂತ್ಕೊಂತ ಇಲ್ಲ, ನಿರ್ಮಾಪಕರು ಕೂತ್ಕೊಂತ ಇಲ್ಲ, ಬರೀ ಈ ವೇದಿಕೆ ಗೆಸ್ಟ್ಗಳು ಮಾತ್ರ ಆಗಿರುತ್ತೆ. ಹಾಗಾಗಿ ಯಾರು ಬೇಜಾರಾಗಬೇಡಿ, ನಮ್ಗೆ ಕರೀಲಿಲ್ಲ, ವೇದಿಕೆ ಕುಣಿಸ್ಲಿಲ್ಲ ಅಂತ. ಎಲ್ಲ ಬಂದಿದ್ದೀರಿ, ಪ್ರತಿಯೊಬ್ಬರು ಇಂಟ್ರೊಡ್ಯೂಸ್ ಮಾಡಿಸ್ತಾ ಹೋಗ್ತೀವಿ ನಾವು. ಆಮೇಲೆ ಇದಕ್ಕೆ ನಮ್ಮ ಸಂಗೀತ ನಿರ್ದೇಶಕರು ರಾಜ್ ಭಾಸ್ಕರನ್, ಇವರೊಂಥರ ಆಡ್ಬಿಟ್ಟು ಸೊಪ್ಪಿಲ್ಲ ಅನ್ನೋ ಥರ ಆ ಥರ ಇವರು ರಾಜ್ ಭಾಸ್ಕರನ್. ಅವರು ಕೂಡ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ, ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ನನ್ನ ಪ್ರತಿ ಸಿನಿಮಾಗೂ ಅವರು ಪರ್ಮನೆಂಟ್ ಮ್ಯೂಸಿಕ್ ಡೈರೆಕ್ಟರ್ ನನಗೆ ಅವರು. ಯಾಕಂದ್ರೆ ಈ ಮೈಥಾಲಜಿ ಅಂದಾಗ, ಪೌರಾಣಿಕ ಅಂದಾಗ ಅದರದ್ದೇ ಆದ ಒಂದು ಸಂಗೀತ ಬೇಕಾಗುತ್ತೆ. ಇದು ಯಾವುದು ವೆಸ್ಟರ್ನ್ ಸೇರಿಸೋ ಆಗಿರಲ್ಲ. ಪ್ರತಿಯೊಂದು ಫ್ಲೂಟ್ ಆಗಿರ್ಬೋದು, ವೀಣೆ ಆಗಿರ್ಬೋದು, ಸಿತಾರ್ ಆಗಿರ್ಬೋದು, ವೈಲಿನ್ ಯಾವುದೊಂದೂ ಕೂತ್ಕೊಂಡು ನಾವು ಮಾಡಿಸ್ಬೇಕಾಗುತ್ತೆ ಅವ್ರ ಹತ್ರ. ಹಾಗಾಗಿ ನಮಗೆ ತುಂಬ ಕೋಪರೇಷನ್ ಕೊಡ್ತಾ ಇದ್ದಾರೆ. ಇನ್ನು ಹೆಚ್ಚಿಗೆ ಹೇಳ್ಬೇಕಂದ್ರೆ ಈ ಇವತ್ತೇನು ಟೀಸರ್ ಇರ್ಬೋದು ಅಥವಾ ನಮ್ಮ ಸಾಂಗ್ಸ್ ಇರೋ ಬಿಡುಗಡೆ ಕಾರಣ ನಮ್ಮ ಸಿರಿ ಮ್ಯೂಸಿಕ್ನ ಸಿರಿ ಚಿಕ್ಕಣ್ಣವರು, ಅವರು ಸಿರಿನೇ ಬಿಡಿ, ಅವರು ಖುಷಿ ನಗನಾಗ್ತಾರೆ. ಓದ್ಕೊಳ್ಳೆ ನಮ್ಮ welcome ಮಾಡಿ, ಬಲ್ಲ ನಾನು ಅದಕ್ಕೆ ಇದ್ದೀನಿ, don't worry, ನಾನು ಇದು ರಿಲೀಸ್ ಮಾಡ್ತೀನಿ ಅಂತ ಹೇಳಿ ನಮಗೆ ಒಂದೇ ಅಮೌಂಟು ನಮ್ಮ ನಿಮ್ಮ ಕೇಳಿದಾಗ ಅಮೌಂಟ್ ಕೊಟ್ಟು ಇದನ್ನು ತಗೊಂಡಿದ್ದಾರೆ. ಇದನ್ನ ಬಿಡುಗಡೆ ಮಾಡೋಕ್ಕೆ ತುಂಬ ನಮಗೆ ಸಹಕಾರ ಮಾಡಿದ್ದಾರೆ. ಅವರು ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನೆರೆದಕ್ಕಂಥ ನಮ್ಮ ಪಿ ರಾಜು ಸರ್, ಆಮೇಲೆ ನಮ್ಮ ಸಂಘದ ನಿರ್ದೇಶಕ ಸಂಘದ ಅಧ್ಯಕ್ಷರಾದಂಥ NRK Vishwanath ಅವರು ಕೂಡ ನಾನು ನಮಸ್ಕಾರ ಮಾಡ್ತೀನಿ. ಆಮೇಲೆ ಸರ್ ಕರುಣಾಕರ್ ಸಾರು, ಆಮೇಲೆ ನಮ್ಮ ಅರವಿಂದ್ ಸಾರು, ಆಮೇಲೆ ಸುನೀಲ್ ಸಾರು, ಇನ್ನು ನಮ್ಮ ಹೀರೋಯಿನ್ ಬಗ್ಗೆ ರೂಪಾಲಿ ಅವರು, ನಿಖಿತಾ ಸ್ವಾಮಿ ಅವರು, ನಮ್ಮ ಸರ್ ಸುಮಿತಾ ಮೇಡಮ್ ಅವರು, ಸ್ಪರ್ಶ, ಆಮೇಲೆ ನಮ್ಮ ಕೆಂಪೇಗೌಡರು, ಆಮೇಲೆ ನಮ್ಮ ಗೋವಿಂದ ಸ್ವಾಮಿ ಅವರು ಇವತ್ತು ಚೇರ್ಮನ್ ಆಗಿದ್ದಾರೆ. ಇದು ಮಂಡಳಿ, ಇದು ಬಂಜಾರ ಮಂಡಳಿ ಇದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ನನ್ನ ಫಸ್ಟ್ ಸಿನಿಮಾ ಇದು ಶ್ರೀಶಕ್ತಿ ಮಾತೆ, ಅದರಲ್ಲಿ ಅವರು ರಾಜನ ಪಾತ್ರ ಮಾಡಿದರು ಗೋವಿಂದ ಸ್ವಾಮಿ ಅವರು. ಇವಾಗ ಮತ್ತೆ ಅವರು ನಮ್ಮ ಭೇಟಿ ಆಗ್ತಾ ಇದೆ. ಹಾಗೇನೆ ಎಲ್ಲ ಆಗಿದೆ ಅಲ್ಲ, ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದೀನಿ. ಇದು ಹೆಚ್ಚಿಗೆ ಹೇಳಕ್ಕೆ ಹೋಗ್ತಾ ಇಲ್ಲ, ಯಾಕಂದ್ರೆ ಹೇಳ್ಬೇಕು ಅಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನಮ್ಮ ಎಲ್ಲ ನಮ್ಮ ಅತಿಥಿಗ ಗಡಿರೋದ್ರಿಂದ ನಾನು ಹೆಚ್ಚಿಗೆ ಟೈಮ್ ತೊಗೊಳಕ್ ಹೋಗ್ತಾ ಇಲ್ಲ, ಯಾಕಂದ್ರೆ ಎಲ್ಲ ಗೊತ್ತಿದೆ ನನ್ನ ಬಗ್ಗೆ, ನಿಮ್ಗೆಲ್ಲರೂ ಗೊತ್ತಿದೆ. ಇದು ನನ್ನ 32ನೇ ಚಿತ್ರ. ತಮಗೆ ಇನ್ನೊಂದು ಹೇಳಬೇಕು ಅಂದ್ರೆ, ಇದು ಹೇಳಿದ್ರೆ ಹೆಚ್ಚಾಗ್ಬೋದು. ಇಡೀ ಭಾರತ ದೇಶದಲ್ಲೇ ಅತಿ ಹೆಚ್ಚು ಪೌರಾಣಿಕ ಹಾಗೂ ಐತಿಹಾಸಿಕ ಸಿನಿಮಾ ಮಾಡೋದು ಅಂದ್ರೆ 28 ಪಿಕ್ಚರ್ ನಾನೇ ಅಂತ ಹೇಳಕ್ ಖುಷಿ ಆಗುತ್ತೆ. ಎಲ್ಲ ದಾಖಲೆ ನೋಡಿದಾಗ ಹಿಂದಿ ಆಗಿರ್ಬೋದು, ತೆಲುಗು, ತಮಿಳು ಯಾವುದೇ ಆಗಿರ್ಬೋದು, ಒಬ್ಬರೇ ನಿರ್ದೇಶಕ 15ರ ಮೇಲೆ ಯಾರು ಮಾಡಿಲ್ಲ. ನಾವು ಇದು ನೋಡಿದಾಗ, ಯಾವುದು ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದಾಗ ಪೌರಾಣಿಕ ಆಗಿರ್ಬೋದು, ಐತಿಹಾಸಿಕ ಆಗಿರ್ಬೋದು, ಆ ಪುಣ್ಯ, ಆ ಭಾಗ್ಯ ನನಗೆ ಸಿಕ್ಕಿದೆ. 20ರ ಮೇಲೆ ಸಿನಿಮಾ ಮಾಡಿದ್ದೀನಿ. ಹಾಗಾಗಿ ಅದನ್ನ ನಮ್ಮ ಸ್ನೇಹಿತರೆಲ್ಲ ಸೇರಿ ಗಿನ್ನಿಸ್ ರೆಕಾರ್ಡ್ಗೆ ಸೇರಿಸಬೇಕು ಅಂತ ನಾವೆಲ್ಲ ಇಷ್ಟ ಪಡ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಭಾಗ್ಯ ಸಿಗಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.
ನಿಮಿಷ.
ಮನೋಣ್ಣಂಗೆ.
ಎಲ್ಲ ವಿಶ್ ಮಾಡಿ ಗಂಗೆ ಗೌರಿ ಸಕ್ಸಸ್.
All the best Gange Gauri team.
ಇಲ್ಲ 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 ಇಲ್ಲ, ಈ ಕಡೆ ಒಂದು ನಿಮಿಷ, ನಾವೊಂದು ಫೋಟೋ ತಗೊಂಡ್ಬಿಡ್ತೀವಿ.
Success ಆಗ್ಲಿ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ.
ಸಕ್ಸಸ್ ಆಗ್ಲಿ. ಗಣೇಶ ಒಂದು ಜೋಬ್ ತುಂಬಲಿ. ಈಗ ನಮಗೂ ಸ್ವಲ್ಪ ಕೊಡ್ಲಿ. ಎಕ್ಸ್ಟ್ರಾ ನಾಲ್ಕು ಜೋಬ್ ಇದೆ, ಜೋಬ್ ತುಂಬಲಿ. All the best.
Ready.
ಒಂದು ನಿಮಿಷ, ಹತ್ರ ಬನ್ನಿ. ಈ ಕಡೆ ಒಂದು ನಿಮಿಷ, ಒಂದು ನಿಮಿಷ, ಈ ಕಡೆ, ಈ ಕಡೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಿಮಿಷ. ನಿಮಿಷ ಆಗಿದೆ.
ಹಾಂ, ಸಿಂಗಲ್ ಸಿಂಗಲ್ ತೆಗಿಬೇಕು.
ನಿಮಿಷ, ಇನ್ನು ಬೇಗ ಫೋಟೋ ಬೇಕು. ನಿಮಿಷ, ಒಂದು ನಿಮಿಷ.
ಲವ್ ಚಂದ್ರು ಅಣ್ಣ, ಯಾವುದು.